ಒಂದು ಕೂಡಲಿ ಒಂದು ಕೂಡಲಿ.
ಅದೇ ಅಚಾನಕ್ ಆಗಿ ಹೋಗೋ ಪ್ಲ್ಯಾನ್ ನೀವು ಸಡನ್ ಆಗಿ ಮಾಡ್ಬಿಟ್ಟಿದ್ದೀರಾ. ಏನಂತ ನಮ್ಮ ಮನೆ ಒಳಗೆ ಹೇಳ್ರಿ.
ಊರಿಂದ ಫೋನ್ ಬಂದಿತ್ತು, ತಾಯಿಯವರಿಗೆ ಹುಷಾರಿಲ್ಲ ಅಂತ ಹೇಳಿ. ಅವರು ಕೂಡ್ಲಿಕ್ಕೆ ಬರ್ತಾ ಇಲ್ಲ, ನಡಲಿಕ್ಕೆ ಬರ್ತಾ ಇಲ್ಲ, ಅಶಕ್ತನಾಗಿದೆ, ಏನ್ ತಗೋತಾ ಇಲ್ಲ ಅಂತ ಹೇಳಿ.
ಅದೇ ಸ್ವಲ್ಪ ಜ್ವರ ಬಂದದಂತ ಮೌಸಿ ಫೋನ್ ಮಾಡಿದ್ರು ಮೊದ್ಲ.
ಮಲ್ಕೊಂಡೇ ಇದ್ರಂತ. ಸೊ ಅದಕ್ಕೆ ಇವತ್ತು ಬೆಳಿಗ್ಗೆ ಬರ್ತೀವಿ ಅಂತ ಹೇಳಿದೀವಿ.
ಅದೇ ಹೋಗಿ ಬರಾಕ್ ಬರ್ತದ.
ಮಕ್ಕಳಿಗೆ ಕರ್ಕೊಂಡು ಹೋಗ್ಲಿಕ್ಕೆ ರೆಡಿ ಆಗಿದ್ದೀವಿ. ಬಟ್ ಈಗ ತಾನೇ ಜಸ್ಟ್ ಫೋನ್ ಬಂತು, ಅಕ್ಕ ಫೋನ್ ಮಾಡಿದ್ರು, ಏನಿಲ್ಲ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಆರಾಮಾಗಿದ್ದಾರೆ, ಹುಷಾರಾಗಿದ್ದಾರೆ, ಸೊ ಗಜ್ಜೆ ತಗೊಂಡಿದ್ದಾರೆ, ನಿಧಾನವಾಗಿ ಸಾವಕಾಶ ಬರ್ರಿ ಅಂತಂದ್ರು.
ಹ್ಮ್ ಹ್ಮ್ ಅದೇ ಅದ.
ಈಗ ಅಕ್ಕಂದು ಫೋನ್ ಬಂತಲ್ಲ, ಹುಷಾರಾಗಿದ್ದಾರೆ, ಗಜ್ಜೆ ತಗೊಂಡಿದ್ದಾರೆ, ಏನ್ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ನೀವು ಬರೋದಿದ್ರೆ ಸಾವಕಾಶವಾಗಿ ಗಡಬಡಿ ಮಾಡಕ್ ಹೋಗ್ಬೇಡ, ಆರಾಮಾಗಿ ಬರೀ ಅಂತಂದ್ರು.
ಹಾ. ಹ್ಮ್ ಹ್ಮ್
ಅದಕ್ಕೆ ಇವತ್ತು ನನ್ನ ಫ್ರೆಂಡ್ ಮಿಸ್ಟರ್ ಚಿದಾನಂದ್, ನನ್ನ ಕ್ಲಾಸ್ಮೇಟ್, ನಮ್ಮ ಊರ ಸಿಂಧುಪುರ ಬೆಟ್ಟದವರು, ನನ್ನ ಹಿತೈಷಿ ಬಂಧುಗಳು ಚಿದಾನಂದ ಡುಗುಣ್ಣವರು, ಅವರು ಕೂಡ ಅವರ ಮಗನ ಮದುವೆ ಇವತ್ತನೇ ಇತ್ತು, ಅದು ಬೆಳಗಾವಿಯಲ್ಲಿ ಇತ್ತು.
ಹಾ. ಹ್ಮ್
ಅವರು ಕೂಡ ಆಮಂತ್ರಣ ಕಳಿಸ್ಕೊಟ್ಟಿದ್ರು ಮತ್ತು ಬಹಳ ವಿನಂತಿ ಕೂಡ ಮಾಡಿದ್ರು.
ಹ್ಮ್
ಸೊ ವಿನಂತಿ ಮಾಡಿದ್ರು, ಬಟ್ ಹೋಗುವ ಪ್ರಸಂಗ ನಮಗೆ ಇದ್ದಿರಲಿಲ್ಲ, ಊರಿಗೆ ರಶ್ ಆಗ್ತಾ ಇದ್ವಿ.
ಅದೇ ಅದೇ
ಬಟ್ ಈಗ ಫೋನ್ ಮತ್ತು ಆರಾಮಿದ್ರ ಅಂತ ಆರಾಮಿದ್ದವರು ಇರೋದ್ರಿಂದ ಸೊ ಮದುಮಗನಿಗೆ ಭೇಟಿಯಾಗಿ ಅವ್ರಿಗೆ ವಿಶ್ ಮಾಡಿ ಮತ್ತು ಊರಿಗೆ ಹೋಗ್ತಾ ಇದ್ದೀವಿ.
ಅದೇ ಹಂಗೆ ಮಾಡೋಣ ಅದಾರಿ.
ಇದೇ ಬೆಳಗಾವಿಯಲ್ಲಿ ಬನಶಂಕರಿ ದೇವಸ್ಥಾನ ದಲ್ಲಿ ಮದುವೆ ಇದೆ.
ಹ್ಮ್.
ಶ್ರೀ ಚಿದಾನಂದ ಡೂಗನ್ ಅವರು ನಮ್ಮ ಫ್ರೆಂಡ್ ಕ್ಲಾಸ್ಮೇಟ್ ಸಿಂಧುಪುರ ಭಟ್, ಅವರ ಮಗ ಸಾಗರ್ ಡಾಕ್ಟರ್ ಆಗಿದ್ದಾರೆ. ಅವರು ಕೂಡ ಬಿಮ್ಸಲ್ಲಿ ಡಾಕ್ಟರ್ ಆಗಿದ್ದಾರೆ ಅಂತೆ, PG ಮಾಡ್ತಾ ಇದ್ದಾರೆ ಅವರು. ಸೊ ಅವರ ಮದುವೆಗೆ ಹೋಗುವಂತ ಒಂದು ಅವಕಾಶ ಸಿಕ್ಕಿದ ಪ್ರಯತ್ನ ಮಾಡ್ತೀವಿ. ಸೊ ಅಲ್ಲಿ ಭೇಟಿ ಕೊಟ್ಟು ಮುಂದೆ ಹೋಗ್ತೀವಿ.
ಮದ್ವೆ ಹಾಲ್ ಇಲ್ಲೇ ಇದೆ ಅಂತ ಇಲ್ಲೇ ಗಾಡಿ ಪಾರ್ಕಿಂಗ್ ಮಾಡಿ ವಡ್ಗಾಂವದೊಳಗಿದೆ ಅಂತ ನೋಡಿ. ಯಾರು ಭೇಟಿ ಆದ್ರಪ್ಪ ಇವ್ರಿ. ದಿನ ಬೆಳಗಾವ್ ಒಳಗೆ ಇದ್ಕೊಂಡೆ ಫಸ್ಟ್ ಟೈಮ್ ಬರತ್ತೀವಲ್ರಿ. ಹಾ, ದೇವಸ್ಥಾನಕ್ಕೆ ಅದೇ ಬನಶಂಕರಿ ದೇವಸ್ಥಾನ ಅಂತ ಇಲ್ಲೇ. ನಮಸ್ತೆ ನಮಸ್ತೆ, ಆರಾಮಿದ್ದೀರಿ? ನಾವು ಆರಾಮಿದೀವಿ. ನಮಸ್ತೆ ರೀ. ಯಾರು? ಹ್ಞೂ, ಅದೇ ಭಾಳ ದೊಡ್ಡ ಪ್ರಮಾಣ ಆಗೈತಿ ಮಾಡಿ. ಅದೇ ಅದೇ ಭಾಳ ಜನ ಗೊಳೆ ಮಾಡ್ಯಾರಪ್ಪ. ಡೆಕೋರೇಷನ್ ಮಸ್ತ್ ಮಾಡ್ಯಾರ. ಸಾಗರ್ ನಿಶಾ, ನಮಸ್ತೆ. ಅದೇ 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 ಹೇಳ್ತಾ ಇರ್ತಾರೆ ಯಾವಾಗ್ಲೂ. ನಾವು ನೋಡಿರ್ಲಿಲ್ಲ, ಇವತ್ತೇ ನೋಡಿದೆ ನಾನು.
ಹೆಲ್ಪ್ ಮಾಡಿದವರು ಊಟ ಮಾಡೋರು.
ಮಗಳು ರೆಡಿಯಾಗಿ ಬರತ್ತಾರ ಈಗ. ಮದುಮಗ ಮಾತಾಡ್ಸಿದೀವಿ, ಮದುಮಗಳು ಮಾತಾಡ್ಸೋಣ. ಅದೇ ಪಾಪ ಅವ್ರ ಕಾಲ್ ನೋವು ಅದ ಅಂತ. ಅಡ್ಗೆದೆಲ್ಲ ಇಲ್ಲೇ ಮಾಡ್ತಾ ಇದಾರೆ ಪಾಪ. ನಮ್ಗೆ ಊಟ ಮಾಡ್ಕೊಂಡು ಹೋಗಂತ ಇದಾರೆ. ನಮ್ಗೆ ಊಟ ಮಾಡುವಷ್ಟು ಟೈಮ್ ಇಲ್ಲ.
ಅಳಿಲು ಕೊಡುಗೆ ಇದೆ. ಕನ್ನಡ ರೈಟಿಂಗ್ಸ್ ಇಲ್ಲಿ ಚೆನ್ನಾಗಿ ಬರ್ತಿರೋದು. ಆಮೇಲೆ ನಿಧಾನವಾಗಿ ಓದಿ.
ಆರಾಮಾಗಿ ಓದಿ ಮತ್ತೆ ಕೂಡ ಆರಾಮಾಗಿ ಎಲ್ಲರೂ ನಮ್ಮ ಮನೆಗೂ ಬರ್ರಿ. ಇಲ್ಲೇ ನಮ್ಮ ಮನೆ ಇಲ್ಲೇ ಇದೆ, ಏನು ಭಾಳ ದೂರ ಇಲ್ಲ.
ನಿಮ್ಗೆ ಅಟೆಂಡ್ ಮಾಡ್ಕೊಂಡು ಇಲ್ಲಾಂದ್ರೆ ಬೆಳಗ್ಗೆ ಹೋಗ್ಬೇಕು. ಅಪ್ಪಾಜಿ ಕೇಳಿದ್ರೆ ನನ್ನ ಭೇಟಿಯಾಗಿದ್ದರೆ ಊಟ ಮಾಡ್ತಾರೆ.
Congratulations. Congratulations.
Thank you so much.
ನೀವು ಸ್ವಲ್ಪ
Thank you so much.
Samriddhi.
ಅಪ್ಪಾಜಿ ಭಾಳ ಬಿಸಿ ಇದ್ದಾರೆ.
ಹೌದು.
ಮತ್ತೆ ಆರಾಮಾಗಿ ಮದುವೆ ಆದ್ಮೇಲೆ ಇಬ್ಬರು ಜೋಡಿಗೆ ನಮ್ಮ ಮನೆಗೆ ಬಂದು ಹೋಗ್ಬೇಕು. ಇವರು ಬಿಮ್ಸಲ್ಲಿ ಇದ್ದಾರೆ. MBBS ಓದ್ತಾ ಇದ್ದಾರೆ. ಇವರು ಜಸ್ಟ್ MBBS final ಮುಗೀತು. ಈಗ ಇವರು ಮೂರನೇ ವರ್ಷದಲ್ಲಿದ್ದಾರೆ.
ಮದ್ವೆದ ಮುಗಿಸ್ಕೊಂಡೆ. ಪಾಪ ಇನ್ನೂ ಇತ್ತಲ್ಲಿ, ಮತ್ತು ನಮ್ಮ ಊರ ಕಡೆ ಹೋಗೋದಿದೆ ಅಂತ ಹೇಳಿ ಅವಸರ ಮಾಡಿಕೊಂಡು ಆಶೀರ್ವಾದ ಮದುಮಕ್ಕಳಿಗೆ ಮಾಡಿ ಮತ್ತೆ ಈಗ ಊರ ಕಡೆ ಹೊರಡ್ತಾ ಇದೀವಿ. ಶಾಂಭವಿ ಕಾಲೇಜ್ ಬಂತು ನೋಡಿ ಬೀಮ್ಸ್.
ನಡ್ದೈತ್ ನೋಡಲ್ಲೆಲ್ಲ.
ಹೌದೌದು, ಕಾಣ್ಸತ್ತಾರಲ್ಲ. ಪಾಪ ಅವಳ ಫಂಕ್ಷನ್ ಏನು ಇದೆ ಅಲ್ಲಿ ಆದ್ರು ಮತ್ತ.
ಎಲ್ಲಾರು ಯೆಲ್ಲೋ ಕಲರ್ ಟಿ ಶರ್ಟ್.
ಹೌದೌದು, ಎಲ್ಲೋ ಕಲರ್ ಹಾಕೊಂಡಾರಲ್ಲ. ಅರೇ, 1 ಗಂಟೆ ಆಗದ ಈಗ ಟೈಮ್. ಈಗ ಎಷ್ಟು, ಒಂದು 3 ಗಂಟೆ ಮಟ್ಟ ಹೋಗ್ತೀವಿ?
ಒಂದೂವರೆ?
3 ಗಂಟೆ. ಅಷ್ಟಾಗೋದ ನಮಗೆ.
ಒಂದು ಕೂಡ ಹೇಳಿದ್ ನೋಡಿ.
2:30 ಆಯಿತು, ನಾವು ಘಟಪ್ರಭಾ ಬಂದ್ವಿ. ಈಗ ಕರ್ನಾಟಕ ಆರೋಗ್ಯ ಧಾಮ ಅಂತ ಬರ್ದಾರ ನೋಡಿ ಇಲ್ಲಿ. ಇದಕ್ಕೆ ಹೋಗ್ಯಾರ, ಒಂದ್ ಸ್ವಲ್ಪ ಏನೋ ತಿನ್ನ ತೊಗೊಂಬರ್ತೇನೆ ಅಂತ. ನಮ್ಮ ಅತ್ತೆಯವ್ರಿಗೆ ಅದು ಸ್ವಲ್ಪ ಆರಾಮಿಲ್ಲಲ್ಲ ಪಾಪ. ಆಮೇಲೆ ಮನ್ಯಾಗ ಎಲ್ಲರಿಗೂ ಆರಾಮಿಲ್ಲ ಅಂತ ಅಲ್ಲಿ ನೆಗಡಿ, ಜ್ವರ, ಕೆಮ್ಮ, ಚಳಿ ಜ್ವರ ಎಲ್ಲ ಪಾಪ ಬಂದವಂತ.
ಕೋವಿಡ್ ಮದ್.
ಬಂದ ಈಗ ಜಸ್ಟ್ ಈ ಅಮ್ಮ ಜನ ಬರ್ತಾರ ನೋಡ, ಬಾಗ್ಲ ಹಾಕು ಅಂತ. ಪಾಪ ಇಲ್ಲಿ ಯಾರು ಕೇಳ್ಕೊತ ಬಂದಾಳ. ಹಿಂಗಾಗ್ತದ.
ಕೊಡು.
ಇಲ್ಲೇ ಚೇಂಜ್ ಇಲ್ಲ.
ನಮ್ಮ ಕಡೆ.
ಅಪ್ಪು ಅವ್ರಿಗೆ 10 ರುಪೀಸ್ ಕೊಟ್ಟ, ಎಷ್ಟು ಖುಷಿ ಆದ್ರು ನೋಡಿ ಅವ್ರು. ಎರಡು ಚೀಲ ನನ್ನ ಕೈ ಕೊಟ್ರು. ಆರಾಮಿದೀವಿ ವಿಶಾಲ?
ಕಾಕು ಏನಂತ?
ಏನಪ್ಪ, ಎಷ್ಟು ದಿನ?
ಬಾಳು ಬೆಳಗೊಂದು.
ಅಲ್ಲ, ನಾನು ನೋಡೇ ಇಲ್ಲ ನೀವು, ಬಹಳ ದಿನ ಆಯ್ತ. ಆರಾಮಿದೀಪ? ಈಗ ಬಂದು ನೋಡು. ನೋಡಿ ಅತ್ತೆ ಅವನ ಮನೆ. ಪಾಪ ಅತ್ತೆವ ಏನ್ ಆರಾಮಿಲ್ದ ಕೂತಾಳ ಹೋಗಿದ್ರಪ್ಪ ಅತ್ತೆ.
जम्पर पीस त्याला पाठवून दिलीस की पिशवीत घालू ना पानाच पिशवी, जम्पर पीस.
शिवाला ना.
ಹಾ.
तू कशाला हात रुपये के?
हा.
हा, व्हिडिओ करायला.
जंपर.
होय होय ते.
हा, व्हिडिओ.
सगळेजण तुम्हाला बघायला बघा आता. तुम्हाला सगळेजण बघायला आता. आजी आराम राहा, काय चिंता करू नकोस म्हणून सांगायला आता. हा, अजून व्हिडिओ करायचा आहे लय. आणि सांगा त्यांना, मी आराम आहे म्हणून सांगा.
मी काय चिंता करत नाही, रडत नाही म्हणून सांगा. रडू नको म्हणाले आता.
बाबा, मी चिंता करत नाही, रडत बी नाही. तुम्ही चिंता करा नाही बघ, तुमची चिंता मना लागले कसं राहते, गप राहत्यात का रडत राहत्यात, किती समाधानात होत का पडत का, काय चिंता करा नाही, डोसक्यात घ्यायचं नाही. कारण माझ्यावर वर्ष कोण बी राहाय नाही तर तुम्ही असं खेळात आराम राहून कुठलं काम करता ते हुशारनं काम करून करत्याला काम शुद्ध व्हायचं, असं करून जणू सगळं आराम राहायचं. हे बघ.
कुकर बारकं कुकर.
ताट ताट.
प्लेट.
प्लेट आहे.
ते
अरे मी ते
प्लेट दे प्लेट.
मोकळं करून
नाही
ये नको नको कविता, सोड सोड.
राहू दे बाई.
सोड ग बाई.
हा बघ.
चिन्नू.
चिन्नू चिन्नू.
चिन्नू चिन्नू लय शानी आहे तिनं.
हा, कान खाशील नाही.
दोन्ही राहू द्या ते साड्या.
Okay okay.
ठेवून घ्या.
हा.
कुमार घेतलं जाते.
हा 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 आणि जम्पर शिवतो घेते ते, हे जम्पर शिववाला आलं.
काय नाही, त्याशिवाय नाही, तू घे.
हा हा. बघा आता बघा.
खराब व्हायला या बायकांना.
नाही नाही नाही, चांगलं झालं, चांगलं झाले आता त्या. आता काय बाहेर जेवायला जात नाही, काय नाही.
जेवायला
नाही नाही नाही.
हुशार.
होय, होय, होय.
हुशार पाहिजे बघ त्याच्या.
काय नाही ते, काय तुमचा आशीर्वाद आहे त्या, काहीच होत नाही, चिंता करू नका तुम्ही.
परमेश्वरा, कुठे गेलेला आला लागेल जेवण लागेल आणि त्या बटर राहतात गोल गोल बटर.
हा, होय होय.
त्यात चुळ चुळ राहते बघ.
होय, ते त्यात घालतात, आम्ही देत नाही ते.
कसं पाय म्हणत ना नाही खायला तो त्यात ना.
हा, हा.
आणि त्या दोन तिळ लागलं त्यात ते बटर तो केलेलं काम आता नाही त्यांना ते शुद्ध व्हावं, त्यांना आराम व्हावं.
होय, होय, ते.
हा, असं ते लय हुशार ना तर्कना गलतो सुंदर आराम राय बाई बाबा माझ्या आई.
येतो.
हा, जाऊ ना बाबा.
बरा झाल्यावर ये.
बाबा ग यो माझ्या.
बरा झाल्यावर बेळगावला ये.
हा, येतो या बाबा, येतो. येतो येतो म्हणा. आराम राहा बाबा. डॉक्टर बाबा येतो, डॉक्टर तर झाला बाबा. घाटफर्म डॉक्टर आहे, गोगा डॉक्टर आहे.
हा.
ते तर कमी होईना ते डॉक्टर जातात.
हा.
कसा काय जातात ते चांगलं आहे म्हणा.
हा.
तसं तुझं व्हायचं बघ बाय.
असंच होतं.
राम राम
तू आराम राहा आणि आता आराम होत आहे.
हा, हो ना बाबा.
आराम होत आहे.
हा, हो ना, हा, जाऊन या. जाऊन ये बाबा माझ्या.
हा.
संगीत आराम रागवाई.
ನೀ ಆರಾಮಕ್ಕ राहतो.
घातलाय वाईट.
चिंता करत बसू नकोस आत्या माझं मी.
तेवढं तसं करून जरूर आहे.
मी सगळं बरं आहे ते.
आणि असं खेळत आणि आरामात राहताय.
नाही, नाही, आणि काय आहे ते?
बाहेर कसं.
घरामध्ये काही काळजी करू नको, कमी होते आता. ओके.
हा.
ಇಲ್ಲಿ ಗಿರೀಶ್ ಮಾಮಾರು ಮತ್ತು ನಮ್ಮ ಅಕ್ಕ ಅವರು ಎಲ್ಲ ಇರ್ತಾರೆ. ಅದು ಭಾಳ ಹೂವು ಚಂದ, ಎಷ್ಟು ಮಸ್ತ್ ಗಾರ್ಡನ್ ಮಾಡ್ಯಾರ. ಏನಿದೆ, ಚಂದ ಮಾಡ್ಯಾರಲ್ಲ ಎಲ್ಲ ಇದೆ.
ಬೋನ್ಸಾಯಿನೂ ಒಂದ್ ಇದ್ ನಮ್ ತರ ಗಿಡ ಇದು ಒಂದ್ ಇಟ್ಟಾರ ನೋಡಮ್ಮ. ಇವ್ ಎರಡ್ ಅದಾವ ನೋಡ್.
ಪೇರು ಬಾಳ ಅದಾವ.
ಹೌದು, ಅದ ಅದ ಸಣ್ಣ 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 ಪೇರು. ಇದು ಪಾಟ್ ಚಂದ ಮಾಡ್ಯಾರ ನೋಡ್ರಿ. ನೋಡಿ, ಎಷ್ಟೊಂದೆಲ್ಲ ಭಾಳ ಸ್ಪೆಷಲ್ ಅದಾರ ಅವರು. ನಮ್ಮ ಮನೆಗೆ ಬಂದಿರ್ತಾರೆ. ಹೌದೌದು, ಎಲೆಕ್ಷನ್ ಟೈಮ್ದಾಗ ಬಂದಿದ್ರಲ್ಲ. ಇಲ್ಲಿ ನೋಡಿ ಹೆಂಗ್ ಕುಂತಾರ ಇಲ್ಲಿ. ಮತ್ತು ಇದು ಪಾಪು ಐತಿ. ಈಗ ಮಂಗಳೂರಿಗೆ ಏನೋ ಹೋಗೋದಂತ ಪಾಪು ಪ್ರವಾಸಗೆ. ಫೋಟೋ ಎಷ್ಟು ಚಂದ ತಕೊಂಡಾರ ನೋಡ್ರಿ ಇದು. ಇವ್ರ ಅತ್ತೆನೂ ಇದೆ ರೀ. ಅತ್ತೆ ಹಿಂಗಿದ್ರು ಮೊದ್ಲ? ಹೌದು, ಸೇವಂತ ಅತ್ತೆ ಭಾಳ ಸ್ಮಾರ್ಟ್ ಅದಾರಲ್ಲ ಅವಾಗ. ರೀ, ಎಷ್ಟು ಗಂಟೆಗೆ ಹೋಗುದ ರಾತ್ರಿ ಇಲ್ಲಿ? ಏನು ನೀವೇನು?
ನೀವು ಹಂಗೆ ಕೂತ್ರೆ ಬೆಳೆದು ಬೆಳೆದಿರ್ತದೆ. ಯಾವಾಗ ಯಾವಾಗ ಎಷ್ಟು ಗಂಟೆಗೆ ಎಬ್ಸಿದೆ ನೀವು?
ಏನ್ ಮಾಡತ್ತೀರಿ ಕತ್ಲೆ ಒಳಗ್? ಬರ್ರಿ. ಅಕ್ಕ ಹೊರಗಡೆ ಹೋಗಿದಾರ ಅಂದ್ಮೇಲೆ ಮಾಮಾರಿ ಕೆಲಸ ಹಾಕ್ಬಿಟ್ಟದೆ ಪಾಪ. ನಾವ್ ಮಾಡೋದ ಅವರೇ ಮಾಡತ್ತಾರ. ಫೋಟೋ ಭಾಳ ಚಂದ ಬಂದೈತಲ್ರಿ ಮಾಮಾರಿ ಅದ.
ಯಾವುದು?
ಅದ್ ಪಾಪು ಜೊತೆ ಚಂದ ಬಂದೈತ್ರಿ ಅದ. ಹಾ, ಭಾಳ ಸಣ್ಣಾಗಿದ್ದಾಗಲ್ರಿ ಅದ.
ಇನ್ನು ಮಟ ನಮ್ಗೆ ಉಳ್ಳಾಗಡ್ಡಿ ಕೊಯ್ಯಕ್ ಬರಂಗಿಲ್ಲ.
ಪಾಪ ಎಲ್ಲ.
ಬರ್ತಿದ್ದಿಲ್ಲ.
ಏ ಬೈದ ಭಾಳ ಅಂತಾರೆ ಅವರು.
ಮಾಮಾರಿ, ನಿಮಗೊಂದು
ಚಮಚ ಕೊಡ್ಲಿ.
ಬ್ಯಾಡ್ರಿ, ಕೈಲೇ.
ಅಯ್ಯೋ, ಎಷ್ಟ್ ಚಂದ ಕಟ್ ಮಾಡ್ಕೊಂಡ್ ಬಂದಾರ ನೋಡ್ರಿ ನಮ್ಮ ಮಾಮಾರ.
ಕಟ್ ಮಾಡಕ್ ಬರಂಗಿಲ್ಲ ಅವು.
ಎಲ್ಲ ಚೂಡ ಎಲ್ಲ ಖಾಲಿ ಮಾಡಿದ್ವಿ.
ಇನ್ನೊಂದ್ ಸ್ವಲ್ಪ ಖಾರ್ಕ ಚಲೋ ಐತೆ.
ಸಾಕು ಸಾಕು.
ಮಾಮಾರಿ, ಸಾಕ್ರಿ, ತಿಂದುವಲ್ಲ. ಮತ್ತ ಮತ್ತ ತಗೊಂಬಂದಾರ ನೋಡಿ. ಈ ಪ್ರೀತಿ ಅಂದ್ರೆ ಹಿಂಗದ ನೋಡ್ರಿ ಇವ್ರದ್ದು. ಅಟ್ಯಾಚ್ಮೆಂಟ್ ಇಷ್ಟ ಇರ್ತದಲ್ಲ ಒಬ್ರಿಗೊಬ್ರ. ಮತ್ ತಗೋ ಅಂತ ಹೇಳಿ ಇನ್ನೊಂದಿಷ್ಟು ತಗೊಂಬಂದಾರೆ.
ನಮ್ಮ ಜೀವನ.
ಅಭ್ಯಾಸದ ಜೊತೆಗೆ ಹೆಲ್ತ್ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ರಿ.
ಆಯ್ತು ರೀ ಮಾಮರಿ. ಚಿನ್ನು ಹೋಗ್ತಾ ಇದಾರೆ, ಮಳೆ ಬರ್ತಾ ಇದೆ. ಮೋಸ್ಟ್ಲಿ ಮೆಣಸಿನ್ಕಾಯ್ದ ಮತ್ತೆ ಅಲ್ಲಿ ಜೇಂಡು ತರು ಏನೋ ರೀ. ಗಿಡಗಳು ಎಲ್ಲೆಲ್ಲ ಕೊಡಾಕ ಹೇಳಿದಾರೆ, ನರ್ಸರಿ ಗಿಡಗಳು. ಶಂಭು, ಏನೇನದಾವ?
ಹೌದಾ?
ನೀವ್ ರೀಲ್ಸ್ ಮಾಡ್ತಾರ ಅವ್ರ ಏನಂತ.
ಹೌದಾ? ಇಟ್ವಿ ಗಿಡ. ಶಾಮು ಎಷ್ಟು ಖುಷಿ ಆಗ್ಯದ. ಮತ್ತೊಬ್ಬರ ಕಡೆ ನರ್ಸರಿಗೆ ಹೊಂಟ್ರ ನೋಡಿ ಈಗ. ಮತ್ತೊಂದು ಐತಿ ಇಲ್ಲಿ. ಇಲ್ಲಿ ಸ್ಪೆಷಲ್ ಅದ ನಮ್ಮ ಕಡೆಯಿಂದ ನರ್ಸರಿ ಅಂತಂದ್ರೆ ಈ ಟೈಪ್ ಅದ. ಮತ್ತೆ ಯಾವಾಗಾದ್ರೂ ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ.
ಸೈಡ್.
ಈ ಗಡ್ಬಡಿ ಒಳಗೆ ಬೇಡ ಈಗ. ಈ ಕಡೆನೂ ಆ ಸೈಡು ಅದಲ್ಲ ಇನ್ನೂ. ಹೌದಲ್ಲ? ಈಗೆಲ್ಲ ನಮ್ದು ಕೆಲಸ ಇವು ಇರ್ತಾವ ನೋಡಿ. ಹೊರಗಡೆ ಹೋದ್ವು ಅಂತಂದ್ರೆ ಎಲ್ಲ ಮುಗಿಸ್ಕೊಂಡ್ ಬರೋ ಮಟ ಅವರು ನಮ್ಮ ಜನ ಎಲ್ಲ ಅಂತಂದ್ರೆ ಘಟಪ್ರಭಾ ಸೈಡ್ ಇದೆ. ಮತ್ತೆ ಯಾವ ತಗೊಂಬಂದ್ರಿ? ಬರೀ ಮಳಿ ಬರತ್ತದ.
ಮೆಣಸಿನ್ಕಾಯಿ ಅಷ್ಟ ಸಿಗ.
ಹೌದು, ಎಲ್ಲಾ ಕಡೆ ಮೆಣಸಿನ್ಕಾಯಿನೇ ಸಿಗತ್ತಾವ. ಅಪ್ಪು ಕಾರ್ ಡ್ರೈವ್ ಮಾಡ್ತಾ ಇದ್ದಾನೆ ಈಗ. ಚಿನ್ನು ಈ ಸೈಡ್ ಕೂತಾರೆ. ಶಾಮಣ್ಣ ಇಲ್ಲಿ ಸ್ಟಾರ್ಟ್ ಮಾಡ್ಯಾನ. ಬೆಳಗಾವಿ ಬಂದ್ಬಿಟ್ಟಿದ್ವಿ. ಮತ್ತೆ ಇಲ್ಲಿ ಮಾಲಿ ಕೊಡ್ತಾ ಇದಾರೆ ನಮಗೆ. ಮತ್ತೆ ಮಾಲಿ ತಗೊಂಡ್ ಮತ್ತೆ ಇಲ್ಲಿ ಹೊರಡ್ತಾ ಇದೀವಿ ನೋಡೋಣ ನಡೀರಿ ಈಗ. ಈ ಚಿನ್ನೊಂದು ಕೆಲಸನ ಮುಗಿಯಲ್ಲ ಅನ್ಸ್ತಾ ಇದೆ. ನಾವು ಬೆಳಿಗ್ಗೆಯಿಂದ ವನ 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 ತಿರುಗಾಡ್ತಾ ಇದೀವಿ ನೋಡಿ. ಸಾಕಾಗದ್ ನೋಡಿ ನನಗಂತೂ. ಇಷ್ಟು ಕೆಟ್ಟ ನಿದ್ದೆ ಬಂದೈತಲ್ಲ ಶಾಂಭವಿ. ಎಷ್ಟು ಟೈಮು? 9 ಗಂಟೆ ಆಗ್ಲಿ ಬಂದದ. ಇಲ್ಲಿ ಯಾಕೆ ನಿಂತಿದೀವಿ ಗೊತ್ತಾಗ್ತಾ ಇಲ್ಲ. ಬರ್ತಾರಂತ ಇವ್ರ ಹೇಳ್ತಾರೆ ನಮಗೆ ಎಲ್ಲಿ ಅಂತ. ಬಂದ್ರೆ ನೋಡಿ, ಇವ್ರು ಕೇಳ್ತಾ ಇದಾರೆ ನೋಡಿ. ಒಂದೆಲ್ಲೋ ಫಂಕ್ಷನ್ ನಾವು ಕರ್ಕೊಂಬಂದಾರ. ಮಾಲಿ ಒಂದು ಅಪ್ಪನ ಕೈಯಾಗ ಐತಿ. 9 ಗಂಟೆ ಆಯ್ತು ನೋಡಿ. ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋಗಿದ್ವಿ ನೋಡಿ, ಇವಾಗ ಎಷ್ಟಾಯ್ತು ನಮ್ಗೆ ಬರ್ಲಿಕ್ಕೆ. ಆರಾಮಾಗಿ ಊರಿಗೆ ಹೋಗಿ ಬಂದ್ವಿ. ನಮ್ಮ ಅತ್ತೆಯವ್ರದ್ದು ಎಲ್ಲ ಸ್ವಲ್ಪ ಆರಾಮಾಗಿದ್ದಾರೆ ಈಗ. ಅಚಾನಕ್ ಆರಾಮಿರ್ಲಿಲ್ಲ ಅಂತ ಅನ್ನತ್ಲೆ ನಾವು ಭಾಳಷ್ಟು ನೆನ್ಪು ಮಾಡತ್ತಿದ್ರ ಅನ್ನತ್ಲೆ ಹೋಗಿ ಬಂದು ಭೇಟಿಯಾಗಿ ಭಾಳ ಪಾಪ ನಮಗೆ ನೋಡಿ ಖುಷಿ ಆದರು. ಮತ್ತು ಸ್ವಲ್ಪ ಎದ್ದು ಕುಂತಿದ್ರು. ಎಲ್ಲ ನೋಡಿದ್ಮೇಲೆ ಭಾಳ ನಮಗೂ ಒಂಥರ ನೆಮ್ಮದಿ ಅನ್ಸಿತ್ತು ಮನ್ಸಿಗೆ. ಮತ್ತು ಅಲ್ಲಿಂದೆಲ್ಲ ಮುಗಿಸ್ಕೊಂಡು ಬರೋ ತನಕ ಇಷ್ಟು 9 ಗಂಟೆ ಆಗದ. ಯಾರ್ದೋ ಫಂಕ್ಷನ್ ಐತಂತ ಇವ್ರು ಏನು ಮಾಡಿದಾರ, ಮಾಲಿ ಅದು ಎಲ್ಲ ತೊಗೊಂಡು ಅಲ್ಲಿ ಹೋಗಿದ್ದೀವಿ. ಆ ಹೋಟೆಲ್ ಕಡೆ ಅವ್ರ ಅಂದರು ನೆನ್ನೆನೇ ಅವ್ರ ಫಂಕ್ಷನ್ ಆಗದ ಅಂತ ಹೇಳಿ. ಮತ್ತು ಆಯ್ತು ತಗೊಳ್ಳಿ ಅಂತಂದು ಮನೆಗೆ ಬಂದ್ವಿ. ಮೊದಲು ಬಂದ ತಕ್ಷಣ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ. ಪಟ್ ಪಟ ಬಿಸಿ ಬಿಸಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ನಾನ ಮಾಡಿ ಫ್ರೆಶ್ ಆಗಿ ಸ್ವಲ್ಪ ಏನಾದರೂ ತಿಂದ ಆರಾಮ್ ಮಲ್ಕೊಂಡ್ಬಿಡ್ತೀವಿ ಈಗ. ನಿನ್ನೆ ನಿದ್ದೆ ಆಗಿಲ್ಲ, ನಿನ್ನೆ ಫೋನ್ ಮಾಡಿದ್ರಲ್ಲ, ಅದಕ್ಕೆ ನಿನ್ನೆ ನಮ್ಮ ನಿದ್ದೆ ಸರಿಯಾಗಿಲ್ಲ. ಪಾಪ ಅತ್ತೆಯವ್ರಿಗೆ ಆರಾಮಿಲ್ಲ ಅನ್ನತ್ಲೆ. ಅದಕ್ಕೆ ಈಗ ಏನಿಲ್ಲ, ಅವರು ಆರಾಮದಾರ, ನಾವು ಆರಾಮಾಗಿ ಮಲ್ಕೊತೀವಿ. ಮತ್ತು ನೀವು ನೋಡ್ರಿ ಇವತ್ತಿನ ದಿನ ಅದು ಏನೇನು ಮಾಡಿದ್ದೀವಿ, ನಮ್ಮ ಅತ್ತೆಯವ್ರು ಹೆಂಗೆ ಮಾಡಿದಾರೆ ನಮಗೆ, ಮತ್ತು ನಾವೆಲ್ಲೆಲ್ಲಿ ಹೋಗಿದ್ವಿ, ಮತ್ತು ಮದುವೆ ಕಾರ್ಯಕ್ರಮ ಬೆಳಿಗ್ಗೆ ಹೋಗಿದ್ವಿ, ಅದೆಲ್ಲ ನೋಡ್ರಿ. ಮತ್ತು ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಈ ಕ್ಷಣ ನಿಮ್ದದ, ಎಷ್ಟು ಎಂಜಾಯ್ ಮಾಡೋದಿದೆ ಅಷ್ಟು ಎಂಜಾಯ್ ಮಾಡಿರಿ, ಮತ್ತು ಬೇರೆದವ್ರಿಗೂ ಎಂಜಾಯ್ ಮಾಡಿಸ್ರಿ.